ಕಳೆದ ಹನ್ನೆರಡು ವರ್ಷಗಳಿಂದ ಸೌಜನ್ಯನ ಹೋರಾಟಕ್ಕಾಗಿ
ಚಪ್ಪಲಿಗಳನ್ನು ದೇವಸ್ಥಾನದ ಒಳಾಂಗಣಕ್ಕೆ ಹಾಕಿಕೊಂಡು ಬರಬೇಡಿ. ಅಂಗಣದಲ್ಲಿ ರಕ್ತೇಶ್ವರಿ ದೈವದ ಕಿರೀಟ.
ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೋರಾಟವನ್ನು ನ್ಯಾಯಕ್ಕಾಗಿ ಮಾಡ್ತಾ ಬಂದಿದ್ದರು.
ಅದೇ ರೀತಿ ಕೈಕಾಲು ತೊಳೆದು ದೇವಾಲಯದ ಒಳಪ್ರವೇಶಿಸಿ.
ಕಳೆದ ಹದಿಮೂರು ವರ್ಷಗಳಿಂದಲೂ ನಿರಂತರವಾಗಿರುವಂಥ ಹೋರಾಟದ ಮಧ್ಯೆ ಎಲ್ಲಿಯೂ ಯಾವುದೇ ರೀತಿಯಲ್ಲಿ ಕ್ಷೇತ್ರಕ್ಕಾಗಲಿ ಅಥವಾ ಅಲ್ಲಿಯ ಯಾವುದೇ ವ್ಯವಸ್ಥೆಗೆ ಚ್ಯುತಿ ಬರುವ ರೀತಿಯಲ್ಲಿ ಅವರು ಮಾತಾಡಲಿಲ್ಲ.
ಭಾರತೀಯ ಸಂಸ್ಕೃತಿಯನ್ನು ಸಾರುವ ಚಿತ್ರವನ್ನು ಸಂಸಾರವು ಬದುಕನ್ನು ಧರಿಸಿಕೊಳ್ಳಿ. ಮಾಲೆ ಧರಿಸುವ ಬಗ್ಗೆಯೂ ನಮ್ಮ ಗೌರವವನ್ನು ಅರ್ಪಿಸುತ್ತೇವೆ.
ಆದರೆ ನಿನ್ನೆ ಏಕಾಏಕಿ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಕ್ಷುಲ್ಲಕ ಕಾರಣಕ್ಕೆ ನೋಟಿಸ್ ನೀಡಿ ಅವರು ಬರಬೇಕಿತ್ತು ಅಂತ ಹೇಳುವ ನೆಪದಲ್ಲಿ ಪೊಲೀಸರು ಏಕಾಏಕಿ ಬಂದವರನ್ನು ಬ್ರಹ್ಮಾವರಕ್ಕೆ ಕರೆದುಕೊಂಡು ಹೋಗಿ ಹೇಳಿಕೆ ಕೊಟ್ಟು ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕಿತ್ತು.
ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಗಳು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ವಂದನೆ. ಓಂ ನಮಃ ಶಿವಾಯ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಭಗವದ್ಭಕ್ತರಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು.
ಅವರ ಮೇಲೆ ಏಕಾಏಕಿ ಅದು ಜಾಮೀನು ಕೊಡುವಂತಹ ಸೆಕ್ಷನ್ಗಳಿದ್ದರು.
ದೇವಸ್ಥಾನದ ಪಾವಿತ್ರ್ಯತೆಯನ್ನು ಉಳಿಸಿ ಅಳಿಸುವುದು ನಮ್ಮೆಲ್ಲರ ಕರ್ತವ್ಯ.
ಅವರನ್ನು ಬಂಧಿಸಿ ಇವತ್ತು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ.
ದಯವಿಟ್ಟು ಚಪ್ಪಲಿಗಳನ್ನು ದೇವಸ್ಥಾನದ ಒಳಾಂಗಣಕ್ಕೆ ಹಾಕಿಕೊಂಡು ಬರಬೇಡಿ.
ಹಾಗೆ ಅವರ ಬಿಡುಗಡೆ, ಜಾಮೀನಿಗೆ ಕೊಟ್ಟು ಅವರನ್ನು ಬೇಗ ಬಿಡುಗಡೆ ಮಾಡಬೇಕೆನ್ನುವ ದೃಷ್ಟಿಯಿಂದ ನಾವೆಲ್ಲರೂ ಅವರ ಅಭಿಮಾನಿಗಳು ಮತ್ತು ಅಭಿನವ ಭಾರತ ಮಿತ್ರಮಂಡಳಿ ಪುತ್ತೂರು ನಾವು ಮಹಾಲಿಂಗೇಶ್ವರ ದೇವರಲ್ಲಿ ಮೊರೆಯನ್ನೇ ಇಟ್ಟು ಅವರನ್ನು ನ್ಯಾಯದ ಪರ ಹೋರಾಟಕ್ಕಾಗಿ ಮತ್ತು ಹಿಂದೂ ಧರ್ಮದ ರಕ್ಷಣೆಗಾಗಿ, ಹಿಂದುತ್ವಕ್ಕಾಗಿ ಅವರನ್ನು ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ದೇವರಿಗೆ ಪ್ರಾರ್ಥನೆ ನೀಡುವುದಕ್ಕೋಸ್ಕರ ಇವತ್ತು ನಾವಿಲ್ಲಿ ಸೇರಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
ಅಂಗಣದಲ್ಲಿ ರಕ್ತೇಶ್ವರಿ ದೈವದ ಕಿರೀಟ. ಅದೇ ರೀತಿ ಕೈಕಾಲು ತೊಳೆದು ದೇವಾಲಯದ ಒಳಪ್ರವೇಶಿಸಿ. ಭಾರತೀಯ ಸಂಸ್ಕೃತಿಯನ್ನು ಸಾರುವ ಚಿತ್ರವನ್ನು ಸಂಸಾರವು ಬದುಕನ್ನು ಧರಿಸಿಕೊಳ್ಳಿ. ಮಾಲೆ ಧರಿಸುವ ಬಗ್ಗೆಯೂ ನಮ್ಮ ಗೌರವವನ್ನು ಅರ್ಪಿಸುತ್ತೇವೆ. ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಗಳು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಅದೇ ರೀತಿ ಈಗ ನಡೀತಿರುವಂತಹ ಯಾವುದೇ ಆ ಭಾಗದ ಘಟನೆಗಳಿಗೂ ಮತ್ತು ಅಲ್ಲಿ ಆಗುತ್ತಿರುವಂಥ ಏನು ಕಳೆದ ಒಂದಷ್ಟು ವರ್ಷಗಳಿಂದ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಿರುವಂತಹ ಏನು ಅಲ್ಲಿಯ ಅತ್ಯಾಚಾರಗಳಿರ್ಬೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳ ವಿರುದ್ಧ ಇವತ್ತು ರಾಜ್ಯ ಸರ್ಕಾರ ಏನು ಎಸ್ I ಟಿಯ ಮುಖಾಂತರ ಅಲ್ಲಿ ಏನು ಚಟುವಟಿಕೆಗಳು ನಡೀತಿದೆ, ಆ ಚಟುವಟಿಕೆಗಳಲ್ಲಿ ಜನರ ಮಧ್ಯೆ ಇರುವಂತಹ ಏನು ಗೊಂದಲಗಳಿದೆ ಅದು ಇತ್ಯರ್ಥ ಆಗಬೇಕೆನ್ನುವುದೇ ಇಡೀ ಹಿಂದೂ ಸಮಾಜದ ನಮ್ಮ ಆಗ್ರಹವಾಗಿರುವಂಥದ್ದು.
ವಂದನೆ. ಓಂ ನಮಃ ಶಿವಾಯ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಭಗವದ್ಭಕ್ತರಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ದೇವಸ್ಥಾನದ ಪಾವಿತ್ರ್ಯತೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಚಪ್ಪಲಿಗಳನ್ನು ದೇವಸ್ಥಾನದ ಒಳಾಂಗಣಕ್ಕೆ ಹಾಕಿಕೊಂಡು ಬರಬೇಡಿ. ಅಂಗಣದಲ್ಲಿ ರಕ್ತೇಶ್ವರಿ ದೈವದ ಕಿರೀಟ. ಅದೇ ರೀತಿ ಕೈಕಾಲು ತೊಳೆದು ದೇವಾಲಯದ ಒಳಪ್ರವೇಶಿಸಿ.
ಬಿ ಎಲ್ ಸಂತೋಷ್ ವಿರುದ್ಧದ ಹೇಳಿಕೆಯನ್ನು ನೀವು ಸಮರ್ಥಿಸಿಕೊಳ್ಳಿ.
ಬಿ ಎಲ್ ಸಂತೋಷ್ ಅವರ ವಿರುದ್ಧ ಹೇಳಿಕೆ ಕೊಟ್ಟಿರುವಂಥದ್ದು, ಬಿ ಎಲ್ ಸಂತೋಷ್ರವರು ಈ ವಿಚಾರಕ್ಕೆ ಕೈ ಹಾಕುವುದಕ್ಕೆ ಮುಂಚೆ ಅವರು ಸಹ ಅದನ್ನು ಆಲೋಚನೆ ಮಾಡಬೇಕಿತ್ತು.
ಭಾರತೀಯ ಸಂಸ್ಕೃತಿಯನ್ನು ಸಾರುವ ಚಿತ್ರವನ್ನು ಸಂಸ್ಕಾರಯುತ ಬದುಕನ್ನು ಧರಿಸಿಕೊಳ್ಳಿ. ಮಾಲೆ ಧರಿಸುವ ಬಗ್ಗೆಯೂ ನಮ್ಮ ಗೌರವವನ್ನು ಅರ್ಪಿಸುತ್ತೇವೆ.
ಇದು ಸರಿ ತಪ್ಪುಗಳನ್ನು ವಿಮರ್ಶೆ ಮಾಡದೆ ರಾಜಕೀಯಕ್ಕೋಸ್ಕರ ಅಥವಾ ಯಾವುದೋ ಒಂದು ತಪ್ಪುಗಳನ್ನು ಎತ್ತಿ ಹಿಡಿಯುವ ಅಂತ ಕೆಲಸವನ್ನು ಮಾಡುವಾಗ ರಾಜಕೀಯ ವ್ಯಕ್ತಿಗಳು ಅವರು ಯೋಚನೆ ಮಾಡಿ ಮಾತಾಡಬೇಕಿತ್ತು.
ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಗಳು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ವಂದನೆ. ಓಂ ನಮಃ ಶಿವಾಯ.
ಅದರ ವಿರುದ್ಧ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾತಾಡಿರ್ಬೋದು, ಆದರೆ ಅದನ್ನು ನಾವು ಸಮರ್ಥನೆ ಅಂತ ಅಲ್ಲ, ಆದರೆ ಅವರನ್ನು ಬಂಧಿಸುವಷ್ಟರ ಮಟ್ಟಿನ ಇದಲ್ಲ, ಅದಕ್ಕಿಂತ ಹೆಚ್ಚಿನ ಕೆಲ ಶಬ್ದಗಳನ್ನು ಬಿ ಎಲ್ ಸಂತೋಷ್ ಅವರು ಬೇರೆ ಬೇರೆ ವೇದಿಕೆಗಳಲ್ಲಿ ರಾಜಕೀಯವಾಗಿ ಮಾತಾಡಿರುವಂಥದ್ದಿದೆ.
ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಭಗವದ್ಭಕ್ತರಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ದೇವಸ್ಥಾನದ ಪಾವಿತ್ರ್ಯತೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಚಪ್ಪಲಿಗಳನ್ನು ದೇವಸ್ಥಾನದ ಒಳಾಂಗಣಕ್ಕೆ ಹಾಕಿಕೊಂಡು ಬರಬೇಡಿ.
ಆ ಲೆಕ್ಕದಲ್ಲಿ ಅವರ ಮೇಲೂ ಕೇಸಾಗಬೇಕಿತ್ತು.
ರಾಕೇಶ್ ಶೆಟ್ಟಿಯನ್ನು ಬಂಧಿಸಬೇಕು.
ಅಂಗಣದಲ್ಲಿ ರಕ್ತೇಶ್ವರಿ
ಹರೀಶ್ ಪೂಂಜಾನ ಯಾಕೆ ಬಂಧಿಸಲಿಲ್ಲ?
ಹರೀಶ್ ಪೂಂಜಾನ ಯಾಕೆ ಇನ್ನೂ ಸಹ
ದೈವದ
ಹರೀಶ್ ಪೂಂಜನ
ಬಂಧಿಸಲಿಲ್ಲ?
ಕಿರೀಟ.
ಹೇಳಿಕೆಯನ್ನು ತಿರುಚಿ ಮಹೇಶ್ ಶೆಟ್ಟಿಯವರ ಮೇಲೆ ಯಾಕೆ ಎತ್ತಿ ಕಟ್ಟಿದ್ದಾರೆ
ಅದೇ ರೀತಿ ಕೈಕಾಲು ತೊಳೆದು
ಅವರು ಮನೆಗೆ ಕಾನೂನು ಎಲ್ಲರಿಗೂ ಒಂದೇ
ಅದನ್ನು?
ದೇವಾಲಯದ ಒಳಪ್ರವೇಶಿಸಿ.
ಅಲ್ಲ, ಕಾನೂನು ಒಂದೇ.